ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನನ್ನ ಜೊತೆ ನನ್ನ ವೈಫ್ ಸುಪ್ರೀತಾ ಇದ್ದಾಳೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮಿಬ್ಬರ ಲವ್ ಸ್ಟೋರಿ ಹೇಗಾಯಿತು, ಲವ್ ಟ್ರ್ಯಾಕ್ ಜರ್ನಿ ಹೇಗಿತ್ತು, ಅದರ ಅನುಭವನ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀವಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಲ್ಲೇ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರನ್ನೂ ಹಾರ್ಟ್ಲಿ welcome ಮಾಡ್ತಾ ಇದ್ದೀವಿ ನಾವು.
Welcome.
ಸೊ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್ ಫ್ಯಾಮಿಲಿ, ನಾನು ಇವಳನ್ನ ಫಸ್ಟ್ ಮೀಟ್ ಮಾಡಿದ್ದು ಒಂದು ಮದುವೆ ಫಂಕ್ಷನಲ್ಲಿ. ಸೊ ನನ್ನ ಅಕ್ಕನ ಮದುವೆ ಇತ್ತು. ಸೊ ಜ್ಯೋತಿ ಅಕ್ಕ ಅಂತ. ಸೊ ಅವರ ಮದುವೆ ಫಂಕ್ಷನಲ್ಲಿ ನಾನು ಇವಳನ್ನ ನೋಡ್ತೀನಿ. ಇವಳು ಯಾರು ಅಂತಲೂ ಗೊತ್ತಿಲ್ಲ, ಇವಳ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಬಟ್ ನನಗೆ ಅವಳು ನೋಡಿದ ತಕ್ಷಣ ಒಂದೇನೋ ಅಟ್ರಾಕ್ಷನ್ ಆಗಿತ್ತು. ನನಗೆ ಈಗಲೂ ನೆನಪಿದೆ, ಯೆಲ್ಲೋ ಕಲರ್ ಡ್ರೆಸ್ ಹಾಕಿದ್ಲು ಅವಳು. ಸೊ ಅವಳನ್ನ ನೋಡಿದಾಗ ನನಗೇನೋ ಮನಸ್ಸಿಗೆ ಓಕೆ ಹತ್ತಿರ ಅನ್ನಿಸ್ತು. ಅದಾದ ನಂತರ ನಾನು ನನ್ನ ಪಕ್ಕದಲ್ಲಿ ನಮ್ಮ ಅಣ್ಣ ಇದ್ದರು, ಸೊ ಶ್ರೀನಿವಾಸ ಅಣ್ಣ ಅಂತ. ಸೊ ಅವ್ರ ಹತ್ರ ನಾನು ಹೇಳಿದೆ, ಹುಡುಗಿ ಚೆನ್ನಾಗಿದ್ದಾಳಲ್ಲ ನೋಡೋಕ್ಕೆ ಅಂತ. ಅದಕ್ಕೆ ಅವರು, ಏ ತುಂಬ ಚೆನ್ನಾಗಿದ್ದಾಳಪ್ಪ, ಒಳ್ಳೆ ಹುಡುಗಿ ಅಂತ ಹೇಳಿದರು. ಅದು ಇನ್ನೂ ನನಗೆ ನೆನಪಿದೆ. ಸೊ ಅವಳಿಗೆ ಗೊತ್ತಿಲ್ಲ ನಾನು ನೋಡಿರೋದು, ಅವಳ ಮೇಲೆ ನನಗೆ ಒಂದು ಕ್ರಶ್ ಆಗಿದ್ದು. ನಿನಗೆ ಹೇಗೆ ಅನ್ನಿಸ್ತು ಅವತ್ತು ನೀನು ನಾನು ನೋಡಿದ್ಯಾ?
ನೋಡಿದ್ದೆ, ಬಟ್ ನನಗೆ ಸಹ ಗೊತ್ತಿರಲಿಲ್ಲ ನೀವು ಯಾರು ಅಂತ.
ಓಕೆ.
ಒಂದು ಸ್ವಲ್ಪ ಪರಿಚಯ ಇತ್ತು ಅಷ್ಟೆ, ಬಿಟ್ಟರೆ ಬೇರೆ ಏನೂ ಗೊತ್ತಿರಲಿಲ್ಲ ನಿಮ್ಮ ಬಗ್ಗೆ.
ಬಟ್ ಆ ಮದುವೆ ಫಂಕ್ಷನ್ ಮುಗೀತು. ಆಮೇಲೆ ಆ್ಯಸ್ ಯೂಶ್ವಲ್ ಅವತ್ತು ಮಾತಾಡ್ಸೂ ಇಲ್ಲ ನಾವಿಬ್ಬರು. ಅವಳ ಪಾಡಿಗೆ ಅವಳು ಹೋದ್ಲು, ನಮ್ಮ ಪಾಡಿಗೆ ನಾವು ಬಂದ್ವಿ. ಅದಾದ ನಂತರ ನೆಕ್ಸ್ಟ್ ಮೀಟ್ ಎಲ್ಲಾಗಿದ್ದು ನಾವು?
ಇಲ್ಲಿ ನೀವು ಮನೇಲೇ ಅನಿಸುತ್ತೆ.
ಎಸ್, ಅದಾದಮೇಲೆ ಆ ಮದುವೆ ಆದಮೇಲೆ ಆ್ಯಕ್ಚುಲಿ ಇವ್ರ ಅಣ್ಣ ನನಗೆ ಕ್ಲೋಸ್ ಆದರು. ಮೀನ್ಸ್ ಪ್ರೀತಮ್ ಅಂತ ನನ್ನ ಭಾವ ಈಗ. ಸೊ ಅವರು ನನಗೆ ಆ ಮದುವೆ ಫಂಕ್ಷನ್ನ ಮೆಹಂದಿ ನೆಕ್ಸ್ಟ್ ಡೇಯಲ್ಲಿ ಒಂದಿಷ್ಟು ಹುಡುಗಿ ಮನೆಯಲ್ಲಿ ಫಂಕ್ಷನ್ಸ್ ಎಲ್ಲ ಇರುತ್ತೆ ನೈಟು. ಸೊ ಆ ನೈಟ್ ಫಂಕ್ಷನಲ್ಲಿ ನಾನು ಇವ್ರ ಅಣ್ಣ ಎಲ್ಲ ಸೇರಿ ಒಂದಿಷ್ಟು ಅವರ ಚಿಕ್ಕಪ್ಪ, ಇವ್ರ ಚಿಕ್ಕಪ್ಪನೂ ಇದ್ದರು. ಸೊ ನಾವೆಲ್ಲ ಒಂದಿಷ್ಟು ಮಾತಾಡಿಕೊಂಡು ಅಲ್ಲಿ ನಮ್ಮಿಬ್ಬರಿಗೆ ಒಂದೊಳ್ಳೆ ಅವರ ರಿಲೇಷನ್ಶಿಪ್ ಸಿಕ್ತು ನನಗೆ. ಸೊ ಇವ್ರ ಅಣ್ಣ ಆಗಿರ್ಬೋದು, ಆಮೇಲೆ ಅವರ ಚಿಕ್ಕಪ್ಪ ಆಗಿರ್ಬೋದು, ಅವ್ರ ಬಗ್ಗೆ ಒಂದಿಷ್ಟು ಗೊತ್ತಾಯಿತು. ಆಮೇಲೆ ನಾವು ಫೋನ್ ನಂಬರ್ಸ್ನ ಎಕ್ಸ್ಚೇಂಜ್ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಮೂಡಿಗೆರೆಗೆ ಬಂದೆ. ಅದಾದಮೇಲೆ ಒಂದು ದಿನ ಪ್ರೀತಮ್ಮ ಅಂತ ನನ್ನ ಭಾವ ಏನಿದ್ದಾರೆ ಅವ್ರು ಫೋನ್ ಮಾಡಿದರು ನನಗೆ.
ಓಕೆ.
ಸೊ ಫೋನ್ ಮಾಡಿದಾಗ ಅವ್ರಿಗೊಂದು ಕಾರ್ ಬೇಕಿತ್ತು. ಸೊ ಒಂದು ಝೆನ್ ಕಾರ್, ಅವ್ರ ಹತ್ರ ಆಲ್ರೆಡಿ ಓಮಿನಿ ಇತ್ತಲ್ವ, ಓಮಿನಿ ಇತ್ತು.
ಹೋಮ್ ನಿಂತ ಅವಾಗ.
ಸೊ ಝೆನ್ ಕಾರ್ ಬೇಕಿತ್ತು. ಸೊ ಕಾರ್ ಯಾವುದಾದ್ರೂ ಇದೆಯಾ ನಿಮ್ಮ ಚಿಕ್ಕಮಂಗ್ಳೂರುಗಳಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಕಾರ್ಗಳು, ಸೊ ನೋಡಿ ಅಂತ ಹೇಳಿದರು. ಸೊ ಆ ಕಾರ್ ನೋಡೋ ಪ್ರೊಸೆಸ್ಸು ನನಗೆ ಇನ್ನಷ್ಟು ಇವಳನ್ನ ಹತ್ರ ಆಗೋಕ್ಕೆ ಒಂದು ಟ್ರ್ಯಾಕ್ ಸಿಕ್ತು ನನ್ನ ಪ್ರಕಾರ.
ಒಂದು
ಸೊ ನಾನು ಅವಳನ್ನ ಮತ್ತೆ ಆ ಕಾರ್ ಮುಖಾಂತರ ಮತ್ತೆ ಭೇಟಿಯಾಗಿದ್ದು. ಸೊ ನಾವು ಕಾರ್ ನೋಡಿದ್ವಿ. ಸೊ ಕಾರ್ ನನಗಿಷ್ಟ ಆಗಿತ್ತು, ಜೆನ್ ಕಾರ್ ತುಂಬ ಚೆನ್ನಾಗಿತ್ತು ಕಾರ್, ಚಿಕ್ಕಮಂಗ್ಳೂರಲ್ಲಿ ನೋಡಿದ್ದೆ. ಸೊ ಇವ್ರ ಅಣ್ಣಂಗೆ ನಾನು ಕಾಲ್ ಮಾಡಿ ಹೇಳಿದೆ, ಬನ್ನಿ ನೀವು ಕಾರ್ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ, ನೀವು ಪರ್ಚೇಸ್ ಮಾಡೋದಾದರೆ ಕ್ಯಾಶ್ ಇಟ್ಕೊಂಡು ಬನ್ನಿ, ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಅಂತ. ಆ ಕಾರ್ ತೊಗೊಳ್ಳೋ ನೆಪದಲ್ಲಿ ನಾನು ಹೇಳಿದ್ದೆ, ನೀವೆಲ್ಲರೂ ಇಡೀ ಫ್ಯಾಮಿಲಿನೇ ಬನ್ನಿ, ಯಾಕಂದರೆ ಫ್ಯಾಮಿಲಿ ನಾವು ನೋಡಿಲ್ವಲ್ಲ, ಸೊ ನಮ್ಮ ಮನೆಗೂ ಬಂದಂಗೆ ಆಗುತ್ತೆ, ನಿಮಗೂ ಮೂಡಿಗೆರೆಯಲ್ಲಿ ಯಾರೂ ಫ್ಯಾಮಿಲಿ ಇದ್ದಿಲ್ಲ, ಸೊ ಹೊಸ ಚೇಂಜಸ್ ನೋಡ್ದಂಗೆ ಆಗುತ್ತೆ, ನಮಗೂ ನಿಮ್ಮ ಇಡೀ ಫ್ಯಾಮಿಲಿ ನೋಡ್ದಂಗೆ ಆಗುತ್ತೆ, ನೀವು ಕರ್ಕೊಬನ್ನಿ ಅಂತ ಹೇಳಿದ್ದೆ. ಸೊ ಆವಾಗ ನೀನು ಮತ್ತು ಎಲ್ಲ ಫುಲ್ ಫ್ಯಾಮಿಲಿ ಬಸ್ಸಲ್ಲಿ ಬಂದಿದ್ದರು ಅವರು.
ಎಲ್ಲ ಫುಲ್ ಫ್ಯಾಮಿಲಿ ಬಂದಿದ್ವಿ.
ಸೊ ಬಸ್ಸಲ್ಲಿ ಬಂದು ನಮ್ಮನೇಲೇ ಉಳ್ಕೊಂಡು ನಮ್ಮ ಇಡೀ ಈ ಇಬ್ಬರ ಫ್ಯಾಮಿಲಿ ಗ್ಯಾದರಿಂಗ್ ಆಗಿ ಒಂದಿಷ್ಟು ಮಾತುಕತೆ ತುಂಬ ಚೆನ್ನಾಗಿತ್ತು. ಅದಾದ ನಂತರ ನೆಕ್ಸ್ಟ್ ಡೇ ಅಲ್ವಾ,
ನೆಕ್ಸ್ಟ್ ಏನೋ ಒಂದು 2 ದಿವಸ ಇಲ್ಲಿ ಹಾಲ್ಟ್ ಆಗಿದ್ವಿ ಅನ್ಸತ್ತೆ.
ಹಾಂ, 2 ಡೇಸ್ ಹಾಲ್ಟಾಗಿ ಇಲ್ಲಿ ಸರೌಂಡ್ ಇರೋಂಥ ಸಣ್ಣ ಪುಟ್ಟ ಪ್ಲೇಸಸ್ಗಳನ್ನ, ತುಂಬ ಪ್ಲೇಸಸ್ಗಳಿದ್ದಾವೆ, ಅದರಲ್ಲಿ ಒಂದಿಷ್ಟು ಸೆಲೆಕ್ಟೆಡ್ ಪ್ಲೇಸಸ್ನ ನಾವು ನೋಡಿದ್ವಿ.
ಹ್ಞೂ
ನಾನು ಎಲ್ಲರನ್ನೂ ಇವ್ರನ್ನ ಫ್ಯಾಮಿಲಿಯವ್ರನ್ನೆಲ್ಲನೂ ಕರ್ಕೊಂಡು ಎಲ್ಲ ಕಡೆ ಹೋಗಿ ಮತ್ತು ನೆಕ್ಸ್ಟ್ ಡೇ ಅವರು ಪ್ರೀತಮ್ ಹೋದರು ರಿಟರ್ನ್, ಅವರು ರಿಟರ್ನ್ ಮ್ಯಾಂಗ್ಳೂರ್ಗೆ ಹೋದರು. ಸೊ ಇವ್ರ ಅಪ್ಪ ಅಮ್ಮ ಇವಳು ಮಾತ್ರ ಇಲ್ಲಿದ್ದರು. ಸೊ ಅದಾದ ನಂತರ ನಾವು ಕಾರ್ನ ನೋಡಿದ್ವಿ, ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಿ ಆ್ಯಕ್ಚುಲಿ ಇವರ ಪಪ್ಪಂಗೆ ಡ್ರೈವಿಂಗಲ್ಲಿ ಮಾಡ್ತಾಯಿದ್ರು ಡ್ರೈವಿಂಗ್, ಬಟ್ ಘಾಟ್ ಸೆಕ್ಷನಲ್ಲಿ ಡ್ರೈವಿಂಗ್ ಬರಲ್ಲ ಅಂತ ಹೇಳಿ, ಸೊ ನಾನು ನಮ್ಮ ಪಪ್ಪ ಮಮ್ಮಿ ಹತ್ರ ಅವ್ರು ಹೇಳಿದರು, ಸೊ ನೀವೊಂದು ಮನೆ ತನಕ ಕಾರ್ ತಂದು ಕೊಡಲಿ, ಸೊ ಒಂದು ಹೆಲ್ಪ್ ಮಾಡಲಿ ಅಂತ. ಸೊ ಅದಕ್ಕೆ ನಮ್ಮ ಅಪ್ಪ ಅಮ್ಮನ ಓಕೆ ಅಂದರು. ಸೊ ನಾನು ಅವರ ಕಾರ್ನ ಡ್ರೈವ್ ಮಾಡಿಕೊಂಡು ಹೋಗ್ತಾ ಆನ್ the way Aldur, Balehonnur, ಶೃಂಗೇರಿಗೆ ಹೋದ್ವಿ. ಸೊ ಶೃಂಗೇರಿಯಲ್ಲಿ ಪೂಜೆ ಮಾಡಿಸಿದ್ವಿ. ಸೊ ಆ ಶೃಂಗೇರಿಲಿ ಒಂದಿಷ್ಟು ಪೂಜೆ ಮಾಡಿ ಊಟ ಮಾಡಿ ದೇವಸ್ಥಾನ ಅದೆಲ್ಲ ನೋಡಿಕೊಂಡು ಆಮೇಲೆ ನಾವು ಇವ್ರು ಆ್ಯಕ್ಚುಲಿ ಪಣಂಬೂರಲ್ಲಿ ಇದ್ದರು, ಪಣಂಬೂರು ಕ್ವಾರ್ಟರ್ಸಲ್ಲಿದ್ದರು.
ಹ್ಞೂ
ಸೊ ಅಲ್ಲಿಗೆ ಹೋಗಿ ಅಲ್ಲಿ ನಾನು ಒಂದಿನ ಹಾಲ್ಟಾಗಿದ್ದೆ. ಸೊ ನಾವು ಪ್ಯೂರ್ಲಿ ನಮ್ಮಿಬ್ಬರ ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ಸೊ ನಾನು ಅವಳನ್ನ ನೋಡ್ತಾ ಇದ್ದೆ, ಅವಳು ನನ್ನ ಹತ್ರ ಮಾತಾಡ್ತಾ ಇದ್ಲು, ಜಸ್ಟ್ ಫ್ರೆಂಡ್ಶಿಪ್ಪಲ್ಲಿ ಇದ್ವಿ ನಾವು. ಸೊ ಅದಾದಮೇಲೆ
ಅದಕ್ಕಿಂತ ಮುಂಚೆ ನೀವು ಒಂದು ಮಿಸ್ ಮಾಡಿದ್ರಿ.
ಹಾಂ ಏನು
ಅದಕ್ಕಿಂತ ಮುಂಚೆನೋ ಮತ್ತೆ ಅಂತ ಸರಿ ಗೊತ್ತಿಲ್ಲ, ನಾವೊಂದು ಫುಲ್ ಪೇಮೆಂಟ್ ಆಗಿರಲಿಲ್ಲ ಕಾರ್ದು.
ಹ್ಞೂ ಹ್ಞೂ ಹ್ಞೂ
ಅವಾಗೊಮ್ಮೆ ನಾನು ಇಲ್ಲಿ ಬಂದು ಸ್ವಲ್ಪ ದಿವಸ ಇಲ್ಲಿ ಹಾಲ್ಟ್ ಆಗಿದೆ, ನೆನಪಿದೆಯಾ? ರಜೆ ಸಹ ಇತ್ತು ನನಗೆ, ವೆಕೇಶನ್ ಇತ್ತು.
ಹಾಂ, ಕರೆಕ್ಟ್ ಕರೆಕ್ಟ್,
ಆವಾಗ ನಿಮ್ಮ ಅತ್ತಿಗೆ ಇಲ್ಲಿ ಕರೆದಿದ್ರು, ಇಲ್ಲಿ ಇಲ್ಲೇ ಹಾಲ್ಟ್ ಆಗಲಿ ಅಂತ, ರಜೆ ಇದೆ ಅಂತ ಕೂರಿಸಿದ್ರು ನನ್ನನ್ನು.
ಹಾಂ, ಕರೆಕ್ಟ್ ಕರೆಕ್ಟ್,
ಆವಾಗಲೇ ನಮ್ಮದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದು ಎಕ್ಸಾಕ್ಟ್ಲಿ.
ಸ್ಟಾರ್ಟ್ ಆಗಿದೆ. ಎಸ್,
ಆ ಗ್ಯಾಪಲ್ಲಿ ಆ್ಯಕ್ಚುಲಿ ನಮ್ಮದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದು.
ಓಕೆ. ಅದಾದಮೇಲೆ ನಾವು ಕಾರ್ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಲ್ವಾ?
ಹ್ಞೂ ಹೌದು ಅನ್ಸುತ್ತೆ, exactly correct. Almost 8 years back story ಇದು. 8 ಅಲ್ಲ, 16 years back story.
8 ಅಲ್ಲ, 16 years back story.
ನಾನು ಜಸ್ಟ್ ಸೆಕೆಂಡ್ PU ಮುಗಿಸಿದ್ದೆ ಅನ್ಸುತ್ತೆ ಆ ಟೈಮಲ್ಲಿ. ಆ ವೆಕೇಷನಲ್ಲಿ ಇದು ಪ್ರೋಸೆಸ್ ಆಗಿದ್ದು car purchase.
ಹೌದು
So full payment ಆಗಿರಲಿಲ್ಲ. ಮಧ್ಯದಲ್ಲಿ ನಾವು ಫುಲ್ ಪೇಮೆಂಟಿಗೆ ಇನ್ನೊಂದು ಸತಿ ನಾನು ಮತ್ತು ಅಪ್ಪ ಬಂದಿದ್ದು.
ಹೌದು ಹೌದು
ಅದು ಇವ್ರ ಅತ್ತಿಗೆ ನನ್ನನ್ನು ಸಹ ಕರೆದಿದ್ರು, ನಿಂಗೆಂತೂ ರಜೆ ಇದೆ ಅಲ್ಲ ನೀನು ಬಾ ಅಂತ.
ಹೌದು.
ಬಂದು ರಿಟರ್ನ್ ಹೋಗಬೇಕಾದ್ರೆ ಇವ್ರ ತಂದೆ ಮತ್ತು ಅತ್ತಿಗೆ ಎಲ್ಲ ನನ್ನನ್ನು ತುಂಬಾ ಫೋರ್ಸ್ ಮಾಡಿ ಇಲ್ಲಿ ಕೂರಿಸ್ಬಿಟ್ರು. ಸೊ ಅಪ್ಪ ಮಾತ್ರ ಒಬ್ಬರೇ ಹೋಗ್ಬಿಟ್ರು, ನಾನು ಇಲ್ಲೇ ಕೂತಿದ್ದೆ ಆ ವೆಕೇಷನಲ್ಲಿ. ಒಂದು 10 ಡೇಸ್ ಇದ್ದೆ ಅನ್ಸತ್ತೆ.
10 ಡೇಸ್ ಅನ್ಸುತ್ತೆ. ಹೌದು.
ಆ ಟೈಮಲ್ಲಿ ನಮ್ದು ಆ್ಯಕ್ಚುಲಿ ಇವರು
ನಾನು ಕಾಲೇಜಿಗೆ ಹೋಗ್ತಾ ಇದ್ದೆ. ನಾನು ಆ್ಯಕ್ಚುಲಿ ಪ್ಯಾರಾಮೆಡಿಕಲ್ ಮಾಡ್ತಾ ಇದ್ದೆ. ಸೊ ಕಾಲೇಜಿಗೆ ಹೋಗ್ತಾ ಇದ್ದೆ. ಕಾಲೇಜಿಗೆ ಹೋಗಿ ಬರೋದು, ಸಂಜೆ ನಾವೊಂದಿಷ್ಟು ಮಾತಾಡೋದು ಅವೆಲ್ಲ ಇತ್ತು. ಸೊ ನಮ್ಮಿಬ್ಬರಿಗೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಅವಾಗ ಆ 10 ಡೇಸಲ್ಲಿ ಒಂದಿಷ್ಟು ಬಂದಿತ್ತು. ನನ್ನ ಥಾಟ್ ಆಫ್ ಥಿಂಕಿಂಗು, ಅವಳದು ಥಾಟ್ ಆಫ್ ಥಿಂಕಿಂಗು ಸಿಮಿಲರ್ ಇತ್ತು. ಒಂದಿಷ್ಟು ಬೇರೆ ಚೇಂಜಸ್ ಇರುತ್ತೆ. ಅದ್ರ ಮಧ್ಯೆ ಒಂದು 50-50 ನಮಗೆ ಓಕೆ ಅನಿಸಿತ್ತು.
ಬಟ್ ಇಬ್ರಿಗೂ ಮಾಡೇ ಇರಲಿಲ್ಲ.
ಬಟ್ ನಾವು ಪ್ರಪೋಸ್ ಮಾಡಿದ್ವಿ, ಆ ಥರದ್ದೇನು ಆಗಿದ್ದಿಲ್ಲ.
ಬಟ್ ಇಬ್ರಿಗೂ ಗೊತ್ತಿತ್ತು ಲೈಕ್ ನಾನು ಅವ್ರನ್ನ ಇಷ್ಟಪಡ್ತಾ ಇದ್ದೇನೆ ಅಂತ. ಅವ್ರಿಗೂ ಗೊತ್ತಾಗಿತ್ತು ನಾನು ಅವ್ರನ್ನ ಇಷ್ಟಪಡ್ತಾ ಇದ್ದೇನೆ. ಬಟ್ ನಾವು ಇಬ್ರಿಗೂ ಹೇಳ್ಕೊಡ್ಲಿಲ್ಲ ಇಲ್ಲ ಅಲ್ವಾ?
ಹೇಳ್ಕೊಂಡಿದ್ದಿಲ್ಲ. ಎಸ್, ಹೌದು. ಅದಾದಮೇಲೆ ಅವ್ರ ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಒಂದಿಷ್ಟು ಮಾತುಕತೆ ಎಲ್ಲ ಆಯಿತು. ಮೀನ್ಸ್ ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿ ಇದ್ವಿ. ಪ್ರೀತಮ್ಗೂ ನಾನು ಅವ್ರ ಮನೆಗೆ ಹೋದಾಗ ಅವರು ನನ್ನ ಫುಲ್ ಸುತ್ತಾಡ್ಸಿದ್ರು. ಅವ್ರದ್ದು ಮ್ಯಾಂಗ್ಳೂರಲ್ಲಿರೋಂಥ ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ಕರ್ಕೊಂಡೋಗಿ ಆಮೇಲೆ ನಾನು ಕಾರೆಲ್ಲ ಕೊಟ್ಟು ಆಮೇಲೆ ರಿಟರ್ನ್ ಬಂದೆ. ಫೋನ್ ಕಾಂಟ್ಯಾಕ್ಟ್ ಇತ್ತು, ಫೋನಲ್ಲಿ ಮಾತಾಡ್ತಾ ಇದ್ವಿ. ಇಬ್ಬರು ಚೆನ್ನಾಗಿ ಏನು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ವಿ. ಅದಾದಮೇಲೆ ಒನ್ ಡೇ ನಾನೇ ಪ್ರಪೋಸ್ ಮಾಡಿದ್ದಲ್ವ ನಿಮಗೆ, ಅದು ನಿಂಗೆ ನೆನಪಿಲ್ವಾ?
ಇಬ್ರು ಪ್ರಪೋಸೇ ಮಾಡಿಲ್ಲ, ಬಟ್ ಇಬ್ರಿಗೂ ಅರ್ಥ ಆಗೋಗಿತ್ತು.
ಹಾಂ, ಬಟ್ ಅರ್ಥ ಆಗಿತ್ತು. ಎಸ್, ಮನಸ್ಸಿನ ಮಾತು ಅಂತ ಏನು ಹೇಳ್ತೀವಲ್ವಾ, ಸೊ ಆ ಮನಸ್ಸಿನ ಮಾತು ನಮ್ಮಿಬ್ಬರಿಗೂ ಅಂಡರ್ಸ್ಟ್ಯಾಂಡಿಂಗ್ ಆಗೋಗಿತ್ತು.
ಲೈಕ್
ನಾವಿಬ್ಬರು I love you ಆ ಥರ ಈ ಥರ ನಾವು ಪ್ರಪೋಸೇ ಮಾಡಿಲ್ಲ. ಸೊ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಗೊತ್ತಿತ್ತು. ಬಟ್ ನಾವೊಂದು ಕ್ಲಾರಿಟಿ ಇತ್ತು ನಮ್ಮಲ್ಲಿ, ಅದು ನಮ್ಮಿಬ್ಬರು ಲವ್ಗೂ ಅದಕ್ಕಿಂತ ಮುಂಚೆ ನಮ್ಮ ಅಪ್ಪ ಅಮ್ಮ ಮತ್ತು ಅವರ ಅಪ್ಪ ಅಮ್ಮ ಒಪ್ಕೋಬೇಕು. ಸೊ ನಮ್ಮಿಬ್ಬರು ಫ್ಯಾಮಿಲಿ ಒಪ್ಕೊಂಡ ಮೇಲೆ ನಾವು ಮ್ಯಾರೇಜ್ ಆಗೋದು. ಸೊ ಅಪೋಸ್ ಮಾಡಿದ್ರೆ ಯಾವುದೇ ಥರದ ಈಗ ಓಡೋಗಿ ಮದುವೆ ಆಗೋದು ಅಥವಾ ಬೇರೆ ಇನ್ನೊಂದು ಥರ ಫ್ಯಾಮಿಲಿಗೆ ಏನು ಇಷ್ಟ ಇಲ್ದಲ್ಲೇ ನಾವು ತೊಗೊಳಕ್ಕೆ ಇಷ್ಟ ಇದ್ದಿಲ್ಲ.
ಇಷ್ಟ ಇಲ್ಲದೆ ನಾವು ಡಿಸಿಷನ್ ತಗೊಳಕ್ಕೆ ಇದಿಲ್ಲ.
ಅದು ನಾವು ಫಸ್ಟೇ ನಾವಿಬ್ಬರು ಅಂಡರ್ಸ್ಟ್ಯಾಂಡ್ ಮಾಡಿದ್ವಿ. ಯಾಕಂದರೆ ಒಂದು ವಿಚಾರ ನಾನು ಹೇಳಲೇಬೇಕು. ಸೊ ನಾವು ಹುಟ್ಟಿದಾಗಿಂದ ನಾವೊಂದು ಲೆವೆಲ್ಗೆ ಬೆಳೆಯೋ ತನಕ ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿರ್ತಾರೆ. ಸೊ ಅದೇ ಥರ ಹುಡುಗಿ ಅಪ್ಪ ಅಮ್ಮನೂ ತುಂಬ ಕಷ್ಟಪಟ್ಟಿರ್ತಾರೆ, ಒಂದು ಆಸೆ ಇಟ್ಟಿರ್ತಾರೆ. ಎಲ್ಲೋ ಒಂದು ಕಡೆ ಮದುವೆ ಅನ್ನೋ ಟೈಮ್ ಬಂದಾಗ ನಾವು ಯಾರು ಹುಡುಗರಾಗಲಿ ಹುಡುಗಿರಾಗಲಿ ಆ ಏಜಲ್ಲಿ ಒಂದಿಷ್ಟು ತಪ್ಪು ಮಾಡ್ತೀವಿ. ಏನಂದರೆ ಅವು ನಮ್ಮದೇ ಡಿಸಿಷನ್ನ ತೊಗೊಳಕ್ಕೆ ಹೋಗ್ತೀವಿ, ನಮ್ಮ ಅಪ್ಪ ಅಮ್ಮನ ಕಡೆಗಣಿಸ್ತೀವಿ. ಎಲ್ಲರೂ ಅಲ್ಲ, ಒಂದು 10 to 15% ಜನ ಈ ಥರ ಮಾಡ್ತಾರೆ. ಸೊ ಆ ತಪ್ಪನ್ನ ಯಾವತ್ತೂ ನಾವು ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಎಲ್ಲದಕ್ಕಿಂತ ಮುಖ್ಯ ಅಪ್ಪ ಅಮ್ಮ. ಯಾಕಂದರೆ ನಮಗೊಂದು ಒಳ್ಳೆ ರಿಲೇಷನ್ಶಿಪ್ ಬಿಲ್ಡ್ ಆಗಿರುತ್ತೆ, ಒಂದೊಳ್ಳೆ ಲವ್ ಆಗ್ತಾ ಇರುತ್ತೆ. ಬಟ್ ಅದಕ್ಕಿಂತ ಮುಖ್ಯ ಅಪ್ಪ ಅಮ್ಮನ ಪ್ರೀತಿ. ಸೊ ಅಪ್ಪ ಅಮ್ಮನ ಪ್ರೀತಿ ನಾವು ಯಾವತ್ತೂ ಅವು ರಿಟರ್ನ್ ಕೊಡಲಿಕ್ಕೂ ಆಗಲ್ಲ, ಅದನ್ನು ಬೇರೆ ಪ್ರೀತಿಗೆ ಕಂಪೇರ್ ಮಾಡೋಕ್ಕೂ ಆಗಲ್ಲ ಅಲ್ವಾ? ಸೊ ಇದನ್ನು ನಮಗೆ ಅಂಡರ್ಸ್ಟ್ಯಾಂಡ್ ಮಾಡಿ ನಾನು ಅವಳಿಗೆ ಹೇಳಿದ್ದೆ, ಅವಳು ಅದಕ್ಕೆ ಓಕೆ ಅಂದಿದ್ಲು. ಬಟ್ ನಾವಿಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ವಿ. ಸೊ ಯಾವುದೇ ಫ್ಯಾಮಿಲಿ ನಮ್ಮದಾಗಲಿ ಅವ್ರ ಫ್ಯಾಮಿಲಿ ಆಗಲಿ ಆಪೋಸ್ ಬಂತು ಅಂದರೆ ನಾವು ಅಲ್ಲಿಗೆ ಎಂಡ್ ಮಾಡೋಣ, ನಮ್ಮ ರಿಲೇಷನ್ಶಿಪ್ನ ಅಲ್ಲಿ ಎಂಡ್ ಮಾಡೋಣ ಅಂತ ಒಂದು ಕ್ಲಾರಿಟಿ ನಮಗಿತ್ತು.
ಎಂಡ್ ಅಂತ ಅಲ್ಲ, ಲೈಕ್ ಕನ್ವಿನ್ಸ್ ಮಾಡುವ, ಆದಷ್ಟು ನಾವು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡುವ.
ಕನ್ವಿನ್ಸ್ ಮಾಡುವ.
ಅದ್ರ ಮೀರಿ ಅವ್ರು ಕನ್ವಿನ್ಸ್ ಆಗಿಲ್ಲ ಅಂದರೆ ಮತ್ತೆ ನಾವು ಡಿಸೈಡ್ ಮಾಡುವ ಏನು ಅಂತ ನೆಕ್ಸ್ಟ್ ಅಂತ ನಾವು ಮಾತಾಡ್ಕೊಂಡಿದ್ವಿ ಸ್ಟಾರ್ಟಿಂಗಲ್ಲೇ ಅಲ್ವಾ?
ಎಸ್, ಅದೊಂದು ಚೆನ್ನಾಗಿತ್ತು. ಅದಾದ ನಂತರ ಸತತ 3 to 4 years ನಾವು ಕಾಂಟ್ಯಾಕ್ಟಲ್ಲೇ ಇದ್ವಿ.
ಕಾಂಟ್ಯಾಕ್ಟಲ್ಲೇ ಇದ್ವಿ. ನಾನು ನಿಟ್ಟೆ ಕಾಲೇಜ್ ಕಾರ್ಕಳದಲ್ಲಿ ಕಲಿತಾ ಇದ್ದೆ.
ನಾನು
ಇವರು ಅಲ್ಲಿ ಬರ್ತಾ ಇದ್ರು ನನ್ನ ಮೀಟ್ ಮಾಡೋಕ್ಕೆ. ಅದು ಬೇರೆ ಹೇಳ್ತಾನೆ ಇರಲಿಲ್ಲ. ಸರ್ಪ್ರೈಸ್, ಆವಾಗಂತೂ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್. ಬರೋದು ನನ್ನ ಕಾಲೇಜ್ ಗೇಟ್ ಹೊರಗೆ ಪಾರ್ಕ್ ಮಾಡಿ ನಿಲ್ಲಿಸ್ತಾ ಇದ್ರು ಗಾಡಿ. ಅಲ್ಲೇ ಬರಬೇಕಾದ್ರೆ ಕಾಲೇಜ್ ಮುಗಿದ ತಕ್ಷಣ ಕಾಲ್ ಮಾಡ್ತಾ ಇದ್ನ. ಸೊ ಎಲ್ಲಿದ್ಯಾ, ಏನಿದ್ಯಾ, ಏನು ಮಾಡ್ತಾ ಇದೆಯಾ ಅಂತ ಕೇಳಬೇಕಾದ್ರೆ ಇಲ್ಲಿದ್ದೇನೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಬೇಕಾದ್ರೆ, ಓಕೆ ಇಲ್ಲಿ ಹೊರಗೆ ಬಾ, ಗೇಟ್ ಹೊರಗೆ ಬಾ ಅಂತ ಹೇಳಿ ಅಲ್ಲಿ ನೋಡಬೇಕಾದ್ರೆ ಶಾಕ್, ಸರ್ಪ್ರೈಸ್ ಆಗ್ತಾ ಇದೆ, ಇವರು ಅಲ್ಲಿ ಬಂದಿದ್ದಾರೆ ಅಂತ. ಆ ಥರ ತುಂಬಾ ಸರ್ಪ್ರೈಸ್ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾಯಿತ್ತು ಆವಾಗ. ಎಲ್ಲ ಮೀಟ್ ಮಾಡಿ ತುಂಬ ಪ್ಲೇಸೆಲ್ಲ ಹೋಗಿದ್ವಲ್ವಾ?
ಹೋಗ್ತಾ ಇದ್ವಿ. ಅಲ್ಲಿ ನಾವು ಆಲ್ಮೋಸ್ಟ್ ಹೋಗ್ತಾ ಇದ್ದಿದ್ದು ಟೆಂಪಲ್ಸಿಗೆ.
ಹ್ಞೂ
ಸೊ ಟೆಂಪಲ್ಸ್ನ ನಾವು ವಿಸಿಟ್ ಮಾಡ್ತಾ ಇದ್ವಿ. ಟೆಂಪಲ್ಗೆ ಹೋಗಿ ಅಲ್ಲೊಂದು ಪ್ರಸಾದ ಊಟ ಮಾಡಿಕೊಂಡು ಮಧ್ಯಾಹ್ನ ಅವಳ ಪಾಡಿಗೆ ಅವಳನ್ನ ಕಾಲೇಜಿಗೆ ಬಿಟ್ಟು, ಅಥವಾ ಕಾಲೇಜು ಇಲ್ದಿರೋ ಡೇಸಲ್ಲೇ ನಾವು ಜಾಸ್ತಿ ಪ್ಲ್ಯಾನ್ ಮಾಡ್ತಾಯಿದ್ವಿ. ಯಾಕಂದರೆ ನನಗೂ ಕಾಲೇಜ್ ಇರ್ತಾಯಿತ್ತು. ಸೊ ಕಾಲೇಜು ಯಾವತ್ತು ಫ್ರೀ ಇರುತ್ತೆ, ಆಫ್ಟರ್ನೂನ್ ಫ್ರೀ ಇರುತ್ತೆ, ಅವಳಿಗೂ ಯಾವತ್ತು ಕ್ಲಾಸಸ್ ಇದ್ದಿಲ್ಲ. ಕಾಲೇಜ್ ಬಂಕ್ ಮಾಡಿ ಅಥವಾ ಬೇರೆ ಥರದಲ್ಲಿ ಯಾವತ್ತೂ ನಾವು ಹೋಗೇ ಇಲ್ಲ ಅನ್ಸುತ್ತಲ್ವ. ಸೊ ನಾವು ಎಲ್ಲದೂ ಹಾಲಿಡೇಯಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ವಿ.
ಹ್ಞೂ
ಅದಾದ ನಂತರ ಒಂದಿಷ್ಟು ನಾವು ತುಂಬ ನಮ್ಮದು ಬಾಂಡಿಂಗ್ ಸ್ಟ್ರಾಂಗ್ ಆಗ್ತಾ ಬಂತು. ನಾವು ನಮ್ಗೆ ಏನು ನಾವು ಮಾತಾಡೋದೇ ಬೇಡ, ಬಟ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿತ್ತು. ಅವಳಿಗೆ ನನ್ನ ಫೀಲಿಂಗ್ಸ್ ಅರ್ಥ ಆಗೋದು, ನನಗೆ ಅವಳ ಫೀಲಿಂಗ್ಸ್ ಅರ್ಥ ಆಗೋದು, ಅಷ್ಟು ಬಾಂಡಿಂಗ್ ಬಂತು. ಎಸ್ ಫ್ಯಾಮಿಲಿ, ನನಗೆ ಒಂದಿಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಸೊ ನಮ್ಮಿಬ್ಬರ ಬಾಂಡಿಂಗ್ ತುಂಬ ಸ್ಟ್ರಾಂಗ್ ಆಗ್ತಾ ಇತ್ತು ಅಂತ ಅನ್ನಿಸ್ತಾ ಇತ್ತು.
ಅದ್ರ ಮಧ್ಯದಲ್ಲಿ ಒಂದಿಷ್ಟು ಘಟನೆಗಳಾಗಿದ್ವೆ, ಇದನ್ನು ಅವಳು ಹೇಳ್ತಾಳೆ, ಕೇಳಿ.
ಆ್ಯಕ್ಚುಲಿ ಆವಾಗ ನಮ್ಮ ಏಜ್ ಬಂದು ಇವಾಗ ಜಸ್ಟ್ ಸೆಕೆಂಡ್ PU pass ಆಗಿದ್ದು ನಾನು, ಇದು ಟೀನೇಜ್ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಯೂಶ್ವಲಿ ಎಲ್ಲರೂ ಈ ಸ್ಟೇಜ್ ಹೋಗಿರ್ತಾರೆ ಅಂತ ಅನ್ಸ್ಕೊಳ್ತೇನೆ. ಯಾಕೆಂದರೆ ಇವಾಗ ನಂದು ಏಜ್ ಬಂದು 35 ರನ್ನಿಂಗ್.
100%.
ಸೊ ಈ ಆಲ್ಮೋಸ್ಟ್ ಒಂದು 27 ಏಜ್ಗೆ ನಾವು ಮದುವೆ ಆಗಿದ್ದೇವೆ. ಆಲ್ಮೋಸ್ಟ್ 25 ಏಜಿಗೆ ನನಗೆ ರಿಯಲೈಸ್ ಆಯಿತು ಈ ನಾನು ಎಲ್ಲಿ ಇದ್ದೇನೆ ಲೈಫಲ್ಲಿ ಅಂತ. ಅದೆಲ್ಲ ಸ್ಟೋರಿ ಹೇಳ್ತೇನೆ ಹೇಗೆ ಅಂತ, ಶಾರ್ಟ್ಸಲ್ಲೇ ಹೇಳ್ತೇನೆ. ಏನಾಯಿತು ಅಂದರೆ, ಇವರು ತುಂಬಾ ಸೀರಿಯಸ್ ಇದ್ದರು ಈ ನಮ್ಮ ಲವ್ ಸ್ಟೋರಿಯಲ್ಲಿ. ನಾನು ಇದನ್ನು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಇನಿಷಿಯಲಿ I was happy, ನನಗೆ ಖುಷಿಯಾಗಿತ್ತು ಇವ್ರ ಜೊತೆ ಇರಬೇಕಾದ್ರೆ ನಾನು ಹ್ಯಾಪಿ ಇದ್ದೆ. ಬಟ್ ಕಾಲೇಜ್ ಹೋಗಬೇಕಾದ್ರೆ ನಾನು ಬೇರೆ ಥರನೇ ಥಿಂಕ್ ಮಾಡ್ತಾಯಿದ್ದೆ. ನನ್ನ ಫ್ರೆಂಡ್ಸ್ ಸರ್ಕಲ್ ಬೇರೆ, ಅವ್ರು ಹೇಗೆ ಇದ್ದಾರೆ, ಏನೋ ನನ್ನ ಥಿಂಕಿಂಗೇ ಒಂಥರ ಬೇರೆ ಇತ್ತು. ನನಗೆ ಏನೇನೋ ತಲೆಗೆ ಬರ್ತಾಯಿತ್ತು, ನನಗೆ ಇವ್ರು ಸೂಟ್ ಆಗ್ತಾರಾ ಇಲ್ವಾ. ಇವ್ರು ಪಾಪ ಸೀರಿಯಸ್ ಆಗಿ ನನ್ನ ಮೀಟ್ ಆಗಕ್ಕೆ ಬರ್ತಾಯಿದ್ರು. ಬಟ್ ಆ ಟೈಮಲ್ಲಿ ನಾನು ತುಂಬ ಟೈಮ್ ಇವ್ರಿಗೆ ಬೇಜಾರು ಮಾಡಿದ್ದಿದ್ದೆ. ಆ ದಿನಗಳಿದೆ. ಇವರು ಅಷ್ಟು ದೂರ, ನಾನು ನಿಯರ್ಲಿ 4 ಅವರ್ಸ್ ಜರ್ನಿ ಇವ್ರ ಪ್ಲೇಸಿಂದ ನನ್ನ ಪ್ಲೇಸಿಗೆ. ನಂದು ಫಸ್ಟ್ ಜಾಬ್ ಬಂದು ನಾನು ಕುಂದಾಪುರಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ಬಂದಿದ್ದರು, ಅದು ದಿವಸ ಸಹ ಸರ್ಪ್ರೈಸ್ ಆಗಿ ಬಂದಿದ್ದರು ಪಾಪ ನನ್ನ ಮೀಟ್ ಆಗೋಕ್ಕೆ. ಬಟ್ ಆ ದಿವಸ ನಾನು ಏನೋ ಇವರಿಗೆ ತುಂಬಾ ಹರ್ಟ್ ಮಾಡಿದ್ದೆ, ತುಂಬ ಹತ್ಕೊಂಡೇ ಹೋಗಿದ್ರು ಅವತ್ತು. ಆಗ ನನಗೆ ಸೀರಿಯಸ್ನೆಸ್ಸೇ ಇರಲಿಲ್ಲ ಈ ಲವ್ ಬಗ್ಗೆ. ಇವರೆಷ್ಟು ಸೀರಿಯಸ್ ಆಗಿದ್ರು, ಇವರು 100% ಕೊಟ್ಟಿದ್ದರು. ಬಟ್ ನಾನು 100% ಈ ಲವ್ ಇದರಲ್ಲಿ ಇವ್ರ ವಿಷಯದಲ್ಲಿ ಸೀರಿಯಸ್ ಆಗಿರಲಿಲ್ಲ. ಬಟ್ ಆ ಟೈಮಲ್ಲಿ ಇವ್ರು ಎಷ್ಟು ಸೀರಿಯಸ್ ಅಂದರೆ, ನಾನು ಇವ್ರದ್ದು ಕಾಲ್ ಪಿಕ್ ಮಾಡಲಿಲ್ಲ ಅಂದರೆ ಅಳ್ತಾಯಿದ್ರು. ಇವರನ್ನು ಮತ್ತೆ ನಾನೇ ಕನ್ವಿನ್ಸ್ ಮಾಡಬೇಕು. ಯೂಶ್ವಲಿ ಹೆಣ್ಮಕ್ಳದ್ದು ಮನಸ್ಸು ಹೇಗಿರುತ್ತೆ ಆ ಥರನೇ ಸೇಮ್ ಎಲ್ಲದಕ್ಕೂ ಅಳ್ತಾಯಿದ್ರು.
ಇದು ಬೇಕಾ?
ಅಷ್ಟು ಸೀರಿಯಸ್ ಆಗಿದ್ರಪ್ಪ ಇದರಲ್ಲಿ, ಲವ್ ಜರ್ನಿಯಲ್ಲಿ. ಅದಾದಮೇಲೆ ಬೇರೆ ನೆಕ್ಸ್ಟ್ ಸ್ಟೋರಿ, ನಾನು ಯಾವಾಗ ನನಗೆ ರಿಯಲೈಸ್ ಆಯಿತು ಇವ್ರದ್ದು ಲವ್ ಎಷ್ಟು ಪ್ಯೂರ್ ಅಂತ ನನಗೆ ಯಾವಾಗ ರಿಯಲೈಸ್ ಆಯಿತು ಅಂದರೆ, ಅದು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳುವ ಅಲ್ವಾ.
ಎಪಿಸೋಡ್ ಹೇಳ್ತೀನಿ. ಎಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟು ಎಕ್ಸ್ಪೀರಿಯನ್ಸ್, ನಮ್ಮ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹಾಗೆ ಒಂದಿಷ್ಟು ನಮ್ಮ ಅನುಭವದ ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಪಾರ್ಟ್ ಸೆಕೆಂಡಲ್ಲಿ ಇನ್ನೊಂದಿಷ್ಟು ರೋಚಕ ಕಥೆಗಳು ಇದೆ. ಸೊ ನಮ್ಮ ಲೈಫ್ ಸ್ಟೋರಿಲಿ ಜರ್ನಿಲಿ ಆಗಿದೆ. ಸೊ ಲವ್ ಅಂದ ತಕ್ಷಣ ಒಂದು ವೇರಿಯೇಷನ್ ಇದ್ದೇ ಇರುತ್ತಲ್ವಾ? ಸೊ ಅದೆಲ್ಲ ವೇರಿಯೇಷನ್ಸ್ನ ನಿಮ್ಮ ಜೊತೆ ಹಂಚ್ಕೋತೀವಿ. ಸೊ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಸೊ ನಾನು ನಿಮ್ಮ Pavan Jaanappa. ಅಲ್ಲಿ ತನಕ ನಿಮ್ಮೆಲ್ಲರಿಗೂ take care, bye, see you and ನಮಸ್ತೆ.
ನಮಸ್ತೆ.